Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ತೋರಿಸಿದ್ದಾರೆ ನಮ್ಮ KOLAR ಜಿಲ್ಲೆಗೆ ಇದು ಒಂದು ನಿದರ್ಶನ. ಹಿಂಗೆ ನಾವು ಜನದ ಮುಂದೆ ಹೋದಾಗ JDS party ಆದರೂ ಆಗಲಿ, BJP ಅವರು ಏನು ಕೆಲಸಗಳು ಮಾಡಿದಾರೋ, ಮೋದಿ ಅವರು ಏನು ಕೆಲಸಗಳು ಮಾಡ್ಕೊ ಬಂದಿದಾರೋ, ಎರಡು ನಮ್ಮ ಭಾರತ ದೇಶವನ್ನು ಪ್ರಪಂಚದಲ್ಲಿ ಒಂದು ಒಳ್ಳೆ ಸ್ಥಾನದಲ್ಲಿ ತಗೊಬಂದು ಇಟ್ಟಿದ್ದಾರೆ. ಇವಾಗ ಜನ ಎಲ್ಲರೂ ಪ್ರಪಂಚದಲ್ಲಿ ಏನಾದರೂ ಭಾರತ ಅಂದ್ರೆ ಯಾವುದು ಅಂತ ಫಸ್ಟ್ ಒಂದು 15-20 ವರ್ಷ ಏನು ಅಂತ ನೋಡ್ತಾ ಇದ್ರು. ಬಟ್ ಇವಾಗ ಇಂಡಿಯಾ ಭಾರತ ಅಂದ್ರೆ ಮೋದಿ ಒಂದು ಎಮರ್ಜಿಂಗ್ ಕಂಟ್ರಿ ಅಂತ ಒಂದು ನಂಬಿಕೆ ಇಟ್ಕೊಂಡು ಏನು ಫಾರಿನ್ ಇನ್ವೆಸ್ಟ್ಮೆಂಟ್ಸ್ ಬರ್ತಾ ಇದೆಯೋ ಇವೆಲ್ಲ ನೋಡ್ತಾ ಇದ್ರೆ ಜನಕ್ಕೆ ಒಂದು ವಿಶ್ವಾಸ ಮೋದಿ ಅವ್ರ ಮೇಲೆ. ಮತ್ತೆ ಏನು ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸಮ್ಮಿಶ್ರ ಏನು ಇವಾಗ ಒಂದು ಇದಾಗಿದೆ, ಹೊಂದಾಣಿಕೆ ಆಗಿದೆ, ಇದಕ್ಕೆ ಒಂದು ಬೆಂಬಲ ಕೊಡಬೇಕು ಅಂತ ಒಂದು ವಿಶ್ವಾಸ ಬಂದಿದೆ ಜನಕ್ಕೆ.
ಅಲ್ಲ ಸರ್, 2019.
ನಿಮ್ಗೂ ಗೊತ್ತು ಎಷ್ಟು ವೋಟ್ಸ್ ಬಂದಿದೆ ಅಂತ. ಇಲ್ಲೂ ಮೇಜರ್ ಆಗಿ JDS belt, ಅವ್ರದ್ದು ಏನು ಶಕ್ತಿ ಇಲ್ಲ ಅಂತ ನಾವ್ ಹೇಳಲ್ಲ, ಅವ್ರದ್ದು ಶಕ್ತಿ ಇದೆ. ಬಟ್ ಏನು ಒಂದು ಹೊಂದಾಣಿಕೆ ಇವತ್ತು ಮಾಡ್ಕೊಂಡಿದೀವೋ ದೇಶಕ್ಕೆ ಒಳ್ಳೇದಾಗ್ಬೇಕು ಅಂತ, ಅದು ನಮ್ಮ ಲೀಡರ್ಸ್ ಆದ್ರೂ ಆಗ್ಲಿ, BJP leaders ಆದ್ರೂ ಆಗ್ಲಿ, ಹೊಂದಾಣಿಕೆ ಮಾಡ್ಕೊಂಡು ನಾವು ಹೋಗ್ತಾ ಇರೋದು. ಸೊ ದೇಶಕ್ಕೋಸ್ಕರ ಇವತ್ತೇನು ಹೊಂದಾಣಿಕೆ ಮಾಡಿದೆ ಅದು ಎಲ್ಲಾರು ನಮ್ಮ ಲೀಡರ್ಸ್ ಆದ್ರೂ ಆಗ್ಲಿ, ನಮ್ಮ ಕಾರ್ಯಕರ್ತರಾದ್ರೂ ಆಗ್ಲಿ, ಎಲ್ಲಾರು ಒಪ್ಪಿ ಇದು ಆಗಿರೋ ಮೈತ್ರಿ.
ಸರ್, ಈಗ BJP ಮುಖಂಡರನ್ನ ಏನಾದ್ರು ಭೇಟಿ ಮಾಡಿ?
ಎಲ್ಲಾರನ್ನೂ ಭೇಟಿ ಮಾಡಿದೀವಿ, ಎಲ್ಲಾರನ್ನೂ ಫೋನಲ್ಲಿ ಮಾತಾಡಿದೀವಿ. ಅದು ಏನು ಇಲ್ಲ. ಇವತ್ತು ಮೋಸ್ಟ್ಲಿ ನಾಳೆ ಬೆಳಿಗ್ಗೆ ಒಂದು ಸಮನ್ವಯ ಸಮಿತಿ ಮೀಟಿಂಗ್ ಆಗುತ್ತೆ. ನಾನು ಒಬ್ಬನೇ ಅಂತಲ್ಲ, ನಮ್ಮ CMR ಶ್ರೀನಾಥಣ್ಣವರು ಮಾತಾಡಿದ್ದಾರೆ, ನಮ್ಮ ಜಿಲ್ಲಾಧ್ಯಕ್ಷರು ಮತ್ತೆ MLAಗಳಾದ ವೆಂಕಟರೆಡ್ಡಿ ಅಣ್ಣವರು ಮಾತಾಡಿದ್ದಾರೆ, ಸಮೃದ್ಧಿ ಮಂಜುನಾಥ್ ಅವರು ಟಚ್ ಅಲ್ಲಿದ್ದಾರೆ, JK Krishnareddy ಅವರು ಟಚ್ ಅಲ್ಲಿದ್ದಾರೆ, ರವಿ ಅವರು ಟಚ್ ಅಲ್ಲಿದ್ದಾರೆ. ಹಿಂಗೆ ಎಲ್ಲರೂ ಅವರವ್ರ ಕ್ಷೇತ್ರದಲ್ಲಿ, ಮಾಲೂರಲ್ಲಿ ರಾಮೇಗೌಡರು ಅವ್ರವ್ರ ಟಚ್ ಅಲ್ಲಿದ್ದಾರೆ. ಅವ್ರವ್ರ ಕ್ಷೇತ್ರದಲ್ಲಿ ಅವರವರು BJP ಕಾರ್ಯಕರ್ತರನ್ನ ಮತ್ತೆ ಬೇರೆ BJP ಮುಖಂಡರನ್ನ ಟಚ್ ಅಲ್ಲಿದ್ದಾರೆ. ಮೇಜರ್ ಆಗಿ ನಮ್ಮ ವೆಂಕಟರೆಡ್ಡಿ ಅನ್ನೋರು ಜಿಲ್ಲಾ ಅಧ್ಯಕ್ಷರಾಗಿ ಎಲ್ಲಾರನ್ನೂ ಟಚ್ ಅಲ್ಲಿ ಮತ್ತೆ ಎಲ್ಲ MLA ಕ್ಯಾಂಡಿಡೇಟ್ಸ್ನು ಟಚ್ ಅಲ್ಲಿ ಇಟ್ಕೊಂಡಿದ್ದಾರೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.